ಹಿಂಗೆ ಬಂದರೆ ಇಲ್ಲಿ ಸೆಕ್ಯೂರಿಟಿ ರೂಮ್ ಇದೆ, ಇಲ್ಲಿ ಸೆಕ್ಯೂರಿಟಿ ಕೂತ್ಕೋತಾರೆ. ಆ ಥರ ಮಾಡಿದ್ದಾರೆ, ನೀರು ಹರಿಯೋ ಥರ. ಬಟ್ ನೀರು ಆನ್ ಮಾಡಿಲ್ಲ ಈಗ. ಕೀ ಬಂಚ್ ಹಾಕೋಕ್ಕೆ ಅಂತ ಚೆನ್ನಾಗಿದೆ. ಸೊ ಇಲ್ಲೊಂದು ಇದು ಗಾಳಿ ಬಂದರೆ ನೋಡಿ ಈ ಥರ ಸೌಂಡ್ ಬರುತ್ತೆ. ಹಾಯ್ ಎಲ್ರಿಗೂ, ಹೇಗಿದ್ದೀರಲ್ಲ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನಿಮಗೆಲ್ಲರಿಗೂ ಹೋಮ್ ಟೂರ್ ಮಾಡಿ ತೋರಿಸ್ತೀನಿ ಅಂತ ಹೇಳಿದ್ದೆ. ಸೊ ಇವತ್ತು ಹೋಮ್ ಟೂರ್ ಮಾಡ್ತಿದ್ದೀನಿ. ಎಲ್ಲ ನೋಡಿ ಖುಷಿಯಾಗಿ RC RIC ಅಂತ ಕೇಳ್ಕೊತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ ಯಾರ್ಯಾರು ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡೋದು ಮರಿಬೇಡಿ, ಕಮೆಂಟ್ ಶೇರ್ ಕೂಡ ಮಾಡಿ ಅಂತ ಕೇಳ್ಕೊತೀನಿ. ಆದಷ್ಟು ಶೇರ್ ಜಾಸ್ತಿ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಕ್ಲಿಕ್ ಮಾಡೋದು ಮರಿಬೇಡಿ. ಅದರಿಂದ ನಾವು ಹಾಕೋ ವಿಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಅದರಿಂದ ಅದನ್ನ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಅಂತ ಹೇಳೋದು. ಸೊ ನೋಡೋಣ ಅಲ್ಲ ನಮ್ಮ ಮನೆ ಹೇಗಿದೆ ಏನು, ಹೊಸದಾಗಿ ಬಾಡಿಗೆ ಮನೆಯೇ, ಸ್ವಂತ ಏನಲ್ಲ. ಆದರೂ ನಾವು ಬಾಡಿಗೆ ಮನೆ ಅಂತ ಬಂದಾಗ ಅದು ನಮ್ಮ ಸ್ವಂತ ಮನೆ ಇದ್ದಂಗಲ್ವಾ. ಸೊ ಹಾಗಾಗಿ ನಾನು ಎಲ್ಲೇ ಹೋದ್ರೂ ಒಂಥರ ಡೆಕೋರೇಟಿವ್ ಆಗಿ ಎಲ್ಲ ಐಟಮ್ಸ್ನ ತಂದು ಜೋಡಿಸೋದು ತುಂಬ ಇಷ್ಟ. ಈ ಆರ್ಟಿಫಿಷಿಯಲ್ ಏನಂತಾರೆ ಆಟ ಸಾಮಾನುಗಳು ಇರುತ್ತಲ್ಲ, ಚಿಕ್ಕ ಚಿಕ್ಕ ಮಕ್ಕಳದ್ದು ಆಟ ಸಾಮಾನುಗಳು, ಅದನ್ನು ಜೋಡಿಸೋದು ತುಂಬ ಇಷ್ಟ ನನಗೆ. ಆದರೂ ನಮ್ಮ ಹಸ್ಬೆಂಡ್ ಬೈತಾರೆ, ಸುಮ್ಮನೆ ಏನದು ಜಾತ್ರೆ ಥರ ಎಲ್ಲ ತಂದಿಡ್ಬೇಡ ಅಂತ. ಅದಕ್ಕೆ ಸ್ವಲ್ಪನೇ ಇಟ್ಟಿರೋದು. ತೋರಿಸ್ತೀನಿ ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಬನ್ನಿ ನೋಡೋಣ ಹೇಗಿದೆ ನಮ್ಮ ಮನೆ ಅಂತ. ನೋಡಿ ಗೈಸ್, ಇದು ಗೇಟ್ ಎಂಟ್ರೆನ್ಸ್. ಹಿಂಗೆ ಬಂದರೆ ಇಲ್ಲಿ ಸೆಕ್ಯೂರಿಟಿ ರೂಮ್ ಇದೆ, ಇಲ್ಲಿ ಸೆಕ್ಯೂರಿಟಿ ಕೂತ್ಕೋತಾರೆ. ಅದು ಕೆಳಗಡೆ ಪಾರ್ಕಿಂಗು, ವೆಹಿಕಲ್ಸ್ ಪಾರ್ಕಿಂಗ್ ಇದೆ.
ಆಮೇಲೆ ನೋಡಿಸ್ತೀನಿ ಗೈಸ್.
ಈ ಥರ ಒಳಗಡೆ ಹೋದರೆ ಹಾಗೆ ಒಂದು ಜನ್ರೇಟ್ ಕೂಡ ಇಟ್ಟಿದ್ದಾರೆ. ಇದು ನಮ್ಮ ರೂಮ್ದೇನೆ ವಿಂಡೋ ಬರುತ್ತೆ. ಇದು ಕೂಲರ್ ಇಟ್ಕೊಂಡಿದ್ದಾರೆ ನಮ್ಮ ಸೆಕ್ಯೂರಿಟಿ. ಸೊ ಇದು ನಮ್ಮ ಮನೆ ಎಂಟ್ರೆನ್ಸ್. ಸೊ ಇದು ನಮ್ಮ ಮನೆ ಎಂಟ್ರೆನ್ಸ್. ಇಲ್ಲೊಂದು ಗಡಿಯಾರ ಹಾಕಿದ್ದಾರೆ, ಇಲ್ಲಿ ಗಿಡಗಳೆಲ್ಲ ಇಟ್ಟಿದ್ದಾರೆ. ಸೊ ಈ ಕಡೆ ಬಂದರೆ ರೈಟ್ಗೆ ಈ ಥರ ಒಂದು ಫಾಲ್ಸ್ ಥರ ಮಾಡಿದ್ದಾರೆ, ನೀರು ಹರಿಯೋ ಥರ. ಬಟ್ ನೀರು ಆನ್ ಮಾಡಿಲ್ಲ ಈಗ, ಹೇಗೆ ಗೊತ್ತಿಲ್ಲ. ಈಗ ಬೇಸಿಗೆ ಅಲ್ವಾ, ಎಲ್ಲ ಕಡೆ ನೀರಿಲ್ಲ, ಸುಮ್ಮನೆ ಇದಾಗುತ್ತೆ ಅಂತ. ಇಲ್ಲೊಂದು ಲಿಫ್ಟ್ ಇದೆ, ಮತ್ತು ಮೇಲ್ಗಡೆ ಹೋಗೋಕ್ಕೆ ಈ ಥರ ಇದೆ. ಮತ್ತು ಫುಲ್ ಅಪ್ ಹೋದರೆ ಈ ಥರ 3 ಫ್ಲೋರ್ ಇದೆ. ಒಂದೊಂದು ಫ್ಲೋರಲ್ಲೂ 6 ಮನೆ ಇದೆ, ಕೆಳಗಡೆ ಮಾತ್ರ 5 ಮನೆ ಇದೆ. ಸೊ ಹೀಗೆ ಬಂದರೆ ಹಿಂಗೂ ಹೋಗ್ಬೋದು ನಮ್ಮ ಮನೆಗೆ. ಡೋರ್ ಹಾಕ್ಸೋರ್ನ. ಸೊ ಇದು ನಮ್ಮ ಮನೆ ಎಂಟ್ರೆನ್ಸು. ನಾನು ಇಲ್ಲೊಂದು ಮತ್ತು ಇಲ್ಲೊಂದು ತೆಂಗಿನ ಗರಿದು ಶೋದು ಗಿಡ ಬರುತ್ತಲ್ಲ, ಅದು ಇಡಬೇಕು ಅಂದ್ಕೊಂಡಿದ್ದೀನಿ. ಹಿಂಗೆ ಬಂದ ತಕ್ಷಣ ಹಿಂಗೆ ಎಂಟ್ರೆನ್ಸ್ಗೆ ಆ ಕಡೆ ಈ ಕಡೆ ಚೆನ್ನಾಗಿ ಕಾಣುತ್ತೆ ಅಂತ. ಸೊ ನಾನೇ ಬಿಟ್ಟಿರೋದು ರಂಗೋಲಿ, ನೋಡಿ ಹೇಗಿದೆ ಅಂತ. ನಂಗೆ ಅಷ್ಟು ಬರಲ್ಲ, ಆದರೂ ಟ್ರೈ ಮಾಡ್ತಾಯಿದ್ದೀನಿ. ಈಗ ರಂಗೋಲಿಯಲ್ಲಿ ಬಿಟ್ಟು ರೂಢಿ ಇಲ್ಲ ನನಗೆ, ಈಗ ರೂಢಿ ಮಾಡ್ಕೋತಾ ಇದ್ದೀನಿ.
ಸೊ ಅದು ಕಮಲದ ಹೂವಿಗೆ ಕೆಳಗಡೆ ಹಿಂಗೆ ಬರಂಗೆ ಚಿಕ್ಕದಾಗಿ ಬಿಡಬೇಕಿತ್ತು, ನಂಗೆ ಬಂದಿಲ್ಲ, ಅದು ಹಾಗೆ ಬಿಟ್ಬಿಟ್ಟಿದ್ದೀನಿ. ಸೊ ಈ ಥರ ಇದೆ. ಒಳಗಡೆ ನೋಡೋಣ ಬನ್ನಿ ಹೇಗಿದೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಇದು ಒಂದು ಇಲ್ಲಿ ವಿಡಿಯೋ ಕಾಲ್ಗೆ ಇಲ್ಲಿ ಈ ಥರ ಕೊಟ್ಟಿದ್ದಾರೆ. ಒಳಗಡೆ ನಮಗೆ ಪಿಕ್ಚರ್ ಕಾಣುತ್ತೆ, ಇಲ್ಲಿ ಯಾರೇ ಏನೇ ಮಾತಾಡಿದ್ರು. ಸೊ ನೋಡೋಣ ಒಳಗಡೆ ಎಲ್ಲ ಹೇಗಿದೆ ಅಂತೇಳಿ. ಕಾಯ್ಕೊಂಡು ಇದು ನಮ್ಮ ಮನೆ ಎಂಟ್ರೆನ್ಸ್ ನೋಡಿ. ಹಿಂಗೆ ಬಂದರೆ ಇಲ್ಲಿ ಈ ಥರ ಇದೆ, ಇಲ್ಲಿ ಹಿಂಗಿದೆ. ಲೈಟ್ ಆನ್ ಮಾಡಮ್ಮ ಸಣ್ಣ ಗೌರಿ, ಅಲ್ಲಿ ಆನ್ ಮಾಡು. ಇದು ಬಾಗಿಲು. ನಾನು ಬಾಗಿಲಿಗೆ ಈ ಥರ ಪರ್ಕೆನ ಹ್ಯಾಂಗ್ ಮಾಡಿದ್ದೀನಿ. ಇಲ್ಲಿ ದೃಷ್ಟಿದು ಕಟ್ಟಿದ್ದೀನಿ ಡೋರ್ಗೆ. ಸೊ ಇಲ್ಲಿ ಇದು ಗಾಳಿ ಬಂದರೆ ನೋಡಿ ಈ ಥರ ಸೌಂಡ್ ಬರಿ ತುಂಬ ಚೆನ್ನಾಗಿದೆ, ಇಷ್ಟ ಆಯಿತು ನನಗೆ. ಅದಕ್ಕೆ ಮಾರ್ಕೆಟಿಂದ ತಂದಿದ್ದೆ. ಇದೆರಡು ಗಿಫ್ಟ್ ಬಂದಿದ್ದು, ಇದು ನಾನೇ ತಂದಿದ್ದು ಕುದುರೆದು. ಸೊ ಇದು ಒಂಥರ ಚೆನ್ನಾಗಿತ್ತು, ಮೀಶೋದಲ್ಲಿ ಆರ್ಡ್ರ್ ಮಾಡಿದ್ದೆ, ನಿಮಗೆ ತೋರಿಸಿದ್ದೀನಿ ಅನ್ಬಾಕ್ಸಿಂಗಲ್ಲಿ. Welcome to our home ಅಂತ ಬಾಗಿಲು ಓಪನ್ ಮಾಡಿದ ತಕ್ಷಣ ಅದು ಕಾಣಿಸುತ್ತೆ. ಸೊ ಇದು ಓನರು ಚಪ್ಪಲ್ ಸ್ಟ್ಯಾಂಡ್ಗೋಸ್ಕರ ಮಾಡಿಸಿದ್ದಾರೆ, ಬಟ್ ನಾವು ಆಚೆಗಡೆ ಎರಡು ಸ್ಟ್ಯಾಂಡ್ ನಮ್ಮದೇ ಓನ್ ಇದ್ದಿದ್ರಿಂದ ಇದರಲ್ಲಿ ನಾನು ಹಂಗೆ ಥಿಂಗ್ಸ್ ಇಟ್ಕೊಂಡಿದ್ದೀನಿ. ಈ ಥರದ್ದು ಸೋಪು ಮತ್ತು ಬಾತ್ರೂಮ್ಗೆ ಯೂಸ್ ಮಾಡೋ ಹಾರ್ಪಿಕ್ಕು, ಆ ಥರ ಐಟಮ್ಸ್ ಇಲ್ಲಿ ಇಟ್ಕೊಂಡಿದ್ದೀನಿ. ಇಲ್ಲಿ ಡ್ರಾನಲ್ಲಿ ರಂಗೋಲಿ, ಅರಿಶಿನ ಕುಂಕುಮ ಇಟ್ಕೊಂಡಿದ್ದೀನಿ. ಅಲ್ಲೂ ಏನೋ ಐಟಮ್ಸ್ ಇದೆ. ಇಲ್ಲಿ ಎಲ್ಲ ಟೂಲ್ಸ್ ಇದೆ, ಸುತ್ತಿಗೆ ಅದೆಲ್ಲ. ಇದು ಮೀಶೋದಲ್ಲಿ ಆರ್ಡ್ರ್ ಮಾಡಿದ್ದೆ ಪ್ಯಾಂಟು, ಚೆನ್ನಾಗಿರುತ್ತೆ ಅಂತ, ಬಟ್ ಅಷ್ಟೊಂದು ಚೆನ್ನಾಗಿಲ್ಲ, ವಾಪಸ್ ಮಾಡ್ಬೇಕದನ್ನ. ಸೊ ಇದು ಇಲ್ಲಿ ಈ ಥರ ಬಾಗ್ಲು ಓಪನ್ ಮಾಡಿದ ತಕ್ಷಣ ನಮಗೆ ಇದು ಗೋಡೆನೇ ಕಾಣಿಸೋದು. ಅಷ್ಟಾಗಿ ಹಿಂಗೆ ಮನೆ ಓಪನ್ ಆಗಿ ಕಾಣಿಸಲ್ಲ, ಆ ಕಡೆ ಎದುರುಗಡೆ ಮನೆಯವ್ರಿಗೆ ಅಷ್ಟೇ ಕಾಣುತ್ತೆ. ಸೊ ಹಿಂಗೆ ಬಂದರೆ ಇಲ್ಲಿ ನಾನು ಈ ಥರದ್ದು ಒಂದು ಮಾಮ್ ಅಂಡ್ ಡ್ಯಾಡ್ ಅನ್ನೋದು ಹಾಕಿದ್ದೀನಿ, ಕೀ ಬಂಚ್ ಹಾಕೋಕ್ಕೆ ಅಂತ, ಚೆನ್ನಾಗಿದೆ. ಸೊ ಇಲ್ಲೊಂದು ಈ ಥರ ಇಲ್ಲಿ ನೋಡಿ, ಇಲ್ಲಿ ಬಂದರೆ ಇಲ್ಲಿ ಹಿಂಗೆ ಉದ್ದಕ್ಕೂ ಫುಲ್ಲು ನಾನು ಫೋಟೋಸ್ ಸಿಕ್ಕಿದ್ದೀನಿ. ನಂದು, ಅಕ್ಕನ ಮಗಂದು ಮತ್ತು ನಂದೇ ಇದೆ ಅಲ್ಲಿ. ಇಲ್ಲಿ ಸ್ವಲ್ಪ ದೇವ್ರದ್ದು ಇಟ್ಟಿದ್ದೀನಿ, ಹಸುದು, ಇದು ರೇಡಿಯಮ್ದು. ನೈಟಲ್ಲಿ ಲೈಟೆಲ್ಲ ಆಫ್ ಆದರೆ ಬೆಳಕು ಕಾಣುತ್ತೆ. ಇದು ಮನಿ ಪ್ಲ್ಯಾಂಟ್ ಅಂತ ಸ್ಟೋನ್, ಇದು ತಗೊಂಬಂದಿದ್ದು. ಅಲ್ಲೊಂದು ರಾಘವೇಂದ್ರ ಸ್ವಾಮಿ ದೇವ್ರು ಇಟ್ಟಿದ್ದೀನಿ, ಇಲ್ಲಿ ಆಮೆ ಇಟ್ಟಿದ್ದೀನಿ, ಈ ಥರ ಇದೆ. ಇದು ನಮ್ಮ ಸೇಟು ಅವರು ಕೊಟ್ಟಿದ್ದು. ವರ್ಷ ವರ್ಷ ಅವ್ರು ದೀಪಾವಳಿಗೆ ಪೂಜೆ ಮಾಡ್ತಾರಲ್ಲ, ಏನಾದರೂ ಒಂದು ಕೊಡ್ತಾರೆ. ಒಂದ್ಸಲ ಬೆಳ್ಳಿ ಕಾಯಿನ್ ಕೊಟ್ಟಿದ್ರು, ಒಂದ್ಸಲ ಈ ಥರ ಫೋಟೋ ಕೊಟ್ಟಿದ್ರು.
ಸೊ ಇದು TV, ಇದು ಕೆಳಗಡೆ ಈ ಥರ ಇದೆ. ಇದು ಓವರ್ ಆಲ್ TV stand ಈ ಥರ ಇದೆ. ಹಾಗೆ ಇಲ್ಲಿ ಬಂದರೆ ಮೂಲೆ ಸ್ಟ್ಯಾಂಡ್, ಅಂದರೆ ಕಾರ್ನರ್ ಸ್ಟ್ಯಾಂಡ್ ಇದು. ಇಲ್ಲಿ ಒಂದು ನವಿಲ್ಗರಿ ಇಟ್ಟಿದ್ದೀನಿ. ಇದು ನಾನು ಉಡುಪಿಗೆ ಹೋದಾಗ ತೊಗೊಂಬಂದಿದ್ದು, ತುಂಬ ಇಷ್ಟ ಆಯ್ತಿದ್ದು ನನಗೆ. ಈ ಥರ ಶೋ ಪೀಸ್ ತೊಗೊಂಬಂದು ಇಡೋದು ಅಂದರೆ ತುಂಬ ಇಷ್ಟ ನನಗೆ. ಸೊ ತೊಗೊಂಬಂದು ಇಟ್ಟಿದ್ದೀನಿ. ಹಾಗೆ ಇಲ್ಲಿ ಕೆಳಗಡೆಗೆ ಬಂದರೆ ಇಲ್ಲಿ ಕುಬೇರ ಇಟ್ಟಿದ್ದೀನಿ. ಹಾಗೆ ಇದು ಸುಮ್ಮನೆ ಇದೊಂದು ಪಾಟ್ ಇತ್ತು, ಪಾಟ್ ಬೇರೆ ಪಾಟ್ ಇದು ಒಡೆದೋಗಿತ್ತು. ಸೊ ಇದಕ್ಕೆ ಹಂಗೆ ಹಿಂಗೆ ಡೆಕೋರೇಟ್ ಥರ ಹಿಂಗೆ ಮಾಡಿ ಹಿಂಗೆ ಇಟ್ಟಿದ್ದೀನಿ, ಚೆನ್ನಾಗಿ ಕಾಣುತ್ತೆ ಅಲ್ಲಿ ಅಂತ. ಇಲ್ಲೊಂದು ಕಪ್ ಇದೆ. ಇಲ್ಲಿ ಬಂದರೆ ಗಣೇಶ ಇಟ್ಟಿದ್ದೀನಿ ನೋಡಿ. ಹಾಗೆ ಇಲ್ಲೊಂದು ಎರಡು ಪ್ಲ್ಯಾಂಟ್ ಇಟ್ಟಿದ್ದೀನಿ ಅಷ್ಟೊಂದು. ಇನ್ನು ಕೆಳಗಡೆ ಅಲ್ಲಿ ಏನು ಇಟ್ರು ಕಾಣಲ್ಲ, ಸೊ ಹಂಗಾಗಿ ಏಡ್ರೈ ಆ ಥರದ್ದು ಇಟ್ಕೊಂಡಿದ್ದೀನಿ. ಇಲ್ಲೊಂದು ರಿಮೋಟ್ ಸ್ಟ್ಯಾಂಡ್ ಇಟ್ಟಿದ್ದೀನಿ. ಹಾಗೆ ಇಲ್ಲಿ ಪಕ್ಕ ಬಂದರೆ ಈ ಥರ ಬುದ್ಧ ಇಟ್ಟಿದ್ದೀನಿ. ಇದು ನಮ್ಮ ದೊಡ್ಡಕ್ಕನ ಮಗಳು ನಮ್ಮನೇಲೇ ಇದ್ಲು ಅವಾಗ ಸ್ವಲ್ಪ ದಿನ, ಟ್ಯೂಷನ್ಗೆ ಹಾಕಿದ್ದೆ ನಾನು ಅವಳಿಗೆ. ಆವಾಗ ಅಲ್ಲಿ ಟ್ಯೂಷನಲ್ಲಿ ಅವಳಿಗೆ ಲಾಸ್ಟ್ ದಿನ ಗಿಫ್ಟ್ ಕೊಟ್ಟಿದ್ದಿದ್ದು ಬುದ್ಧ. ಸೊ ಅದಕ್ಕೆ ನಾನು ಈ ಥರ ಒಂದು ಹ್ಯಾಂಗ್ ಇರೋದನ್ನ ತರಿಸಿ ಹಾಕಿ ಗೋಡೆಗೆ ಇಟ್ಟಿದ್ದೀನಿ ನೋಡಿ. ಇದನ್ನು ಅಷ್ಟೇ ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಇದರಲ್ಲೇ ನಾನು ಗಡಿಯಾರ ಕೂಡ ಹಾಕಿದ್ದೀನಿ, ತೋರಿಸ್ತೀನಿ. ಇಲ್ಲೊಂದು ಇದು ಗಿಫ್ಟ್ ಇದೆ, ಇಲ್ಲೊಂದಿದೆ. ಇಲ್ಲಿ ಹಿಂಗೆ ಬಂದರೆ ಇಲ್ಲೊಂದು ರೂಮು, ಇಲ್ಲಿ ದೇವ್ರ ಮನೆ, ಅಲ್ಲಿ ಅಡುಗೆ ಮನೆ, ಮತ್ತು ಇಲ್ಲೊಂದು ರೂಮ್ ಇದೆ. ಸೊ ಇದು ರೂಮಿನ ಒಳಗಡೆ ಬಂದರೆ ಹಿಂಗಿದೆ. ಇಲ್ಲಿ ವಾರ್ಡ್ರೂಪ್ ಇದೆ. ಇಲ್ಲಿ ಆ ಕಡೆ ನನ್ನ ಮಗಳು ಇಟ್ಕೊಂಡಿದ್ದಾಳೆ ಬಟ್ಟೆ, ಇಲ್ಲಿ ನಂದೇ ಸೀರೆ ಎಲ್ಲ ಇದೆ. ಇಲ್ಲೊಂದು ಡ್ರೆಸ್ಸಿಂಗ್ ಟೇಬಲ್ ಕೂಡ ಇದೆ, ಅವಳು ಹಂಗೆ ಜೋಡಿಸ್ಕೊಂಡಿದ್ದಾಳೆ. ಇಲ್ಲ ಅವಳು ಮಲ್ಗೋ ಕಾಟಿದೆ. ಸೊ ಇದು ಸ್ಟಡಿ ಟೇಬಲ್ ತೋರಿಸ್ತೀನಿ. ಹಿಂಗಿದೆ ರೂಮ್ ವ್ಯೂ. ಇಲ್ಲೊಂದು ಕಿಟಕಿ ಇದೆ, ಕಿಟಕಿನಲ್ಲಿ ನೀವು ನೋಡ್ಬೋದು ಇಲ್ಲಿ ಪಾರ್ಕಿಂಗ್ ಹೋಗೋ ಜಾಗ ಇದೆ. ಸೊ ಇಲ್ಲಿ ನಾನು ಯೂಸ್ ಮಾಡೋ ಮಿಷಿನ್ ಇಟ್ಟಿದ್ದೀನಿ. ಏನಾದರೂ ನಾನೇನು ಜಾಸ್ತಿ ಹೊಲಿಯಲ್ಲ. ಈಗ ನೋಡಿ, ಮೊನ್ನೆ ನನ್ನ ಮಗಳಿಗೆ ಬರ್ತಡೇಗೆ ಬಟ್ಟೆ ತಂದಿದ್ದು ಲೂಸ್ ಇತ್ತು, ಸೊ ಹೊಲ್ದ್ಬಿಟ್ಟು ಹಂಗೆ ಇಟ್ಟಿದ್ದೀನಿ ಹಾಕೊಳಕ್ಕೆ. ಇಲ್ಲಿ ವಾಷಿಂಗ್ ಮಿಷಿನ್ ಇಟ್ಟಿದ್ದೀನಿ. ಬಾಲ್ಕನಿಲಿ ಜಾಗ ಅಷ್ಟಿಲ್ಲ, ಸೊ ಹಂಗಾಗಿ ಇಲ್ಲೇ ಇಟ್ಟಿದ್ದೀನಿ. ಇದು ವಾಶ್ರೂಮು. ವಾಶ್ರೂಮ್ ಇದೆ ಒಂದು, ಎರಡಕ್ಕೂ ಅಟ್ಯಾಚ್ ಬಾತ್ರೂಮ್ ಇದೆ. ಒಂದು ವಾಶ್ರೂಮ್ ಹೀಗಿದೆ. ಫ್ಯಾನ್ ನೋಡಿ ಯಾರೂ ಇಲ್ಲ, ಆನ್ ಮಾಡಿ ಬಿಟ್ಟೋಗಿದ್ದಾರೆ. ನಾನೇನು ಅಷ್ಟು ಕ್ಲೀನ್ ಮಾಡಿ ಏನು ಇಟ್ಕೊಂಡಿಲ್ಲ, ಹೆಂಗೆ ಹೆಂಗಿದೆಯೋ ಹಂಗಂಗೆ ಇಟ್ಟಿದ್ದೀನಿ. ಸೊ ಇಲ್ಲಿ ಹಿಂಗೆ ಇಟ್ಕೊಂಡಿದ್ದಾಳೆ. ಇದು ಡ್ರೆಸ್ಸಿಂಗ್ ಟೇಬಲ್. ಇಲ್ಲೇನೇನೋ ಬುಕ್ಸು ಆ ಥರದ್ದೇನೋ ಮೆಸ್ಸಿಯಾಗಿದೆ. ಇದಿಷ್ಟು ಅವಳ ರೂಮ್. ಅವಳ ಚಿತ್ರ ಬರ್ಕೊಂಡಿದ್ದಾಳೆ ನೋಡಿ ಹೆಂಗೆ ಬರ್ದಿದ್ದಾಳೆ ಅಂತ. ಇಲ್ಲಿ ಯಾವುದೋ ಒಂದು ನಾಯಿ ಮರಿ ಬಿಟ್ಕೊಂಡವಳೆ. ಇಲ್ಲಿ ನನ್ನ ಸ್ಯಾರೀಸ್ ಇದೆ ಸ್ವಲ್ಪ ನೋಡಿ.
ಇಷ್ಟು ನನ್ನ ಸ್ಯಾರಿ ಇದೆ. ಮತ್ತು ಎಕ್ಸ್ಟ್ರಾ ಸ್ವೆಟರ್ಸು ಅದು ಇದು ಅಂತ ಇಟ್ಟಿದ್ದೀವಿ ಇಲ್ಲಿ. ಇಲ್ಲಿ ಒಂದು ಬೀರಿದೆ, ಅದ್ರ ಮೇಲೆ ಈ ಥರ ಸ್ವಲ್ಪ ಬೆಡ್ಶೀಟ್ಸ್ ಎಲ್ಲ ಇಟ್ಟಿದ್ದೀನಿ. ಇಲ್ಲಿ ಮೋಲ್ಗೆ ಬಟ್ಟೆ ಇಡೋಕ್ಕೆ ವಾಶ್ಗೆ ಹಾಕೋಕ್ಕೆ ಮುಂಚೆ ಇದರಲ್ಲಿ ಹಾಕಿಟ್ಟಿರ್ತೀನಿ. ಸೊ ಈ ಥರ ಇದೆ. ಓವರಾಲ್ ರೂಮ್ ಬಂದು ಈ ಥರ ಇದೆ ನೋಡಿ. ನೋಡಿ, ಈ ಥರ ಇದೆ ರೂಮು. ಹಂಗೆ ಈ ಕಡೆಗೆ ಬಂದರೆ ದೇವ್ರ ಮನೆ ಇದೆ. ಈ ಥರ ಏನು ಅಂದರೆ ಒಂದು ಸ್ವಲ್ಪ ಚಿಕ್ಕದಿದೆ ದೇವ್ರ ಮನೆ, ಕೂತ್ಕೊಂಡು ಪೂಜೆ ಮಾಡೋಕ್ಕಾಗಲ್ಲ. ಹೊಸ್ಲಿಲ್ಲ ಅಂದಿದ್ರೆ ಚೆನ್ನಾಗಿರೋದು, ಹೊಸ್ಲು ಇಟ್ಬಿಟ್ಟಿದ್ದಾರೆ ಅಡ್ಡ. ಬಂದರೆ ಇದು ಕಿಚನ್ನು. ಇಲ್ಲೊಂದು ಮಾಮ್ಸ್ ಕಿಚನ್ ಅಂತ ಹಾಕ್ಕೊಂಡಿದ್ದೀವಿ, ಮಾಮ್ಸ್ ಕಿಚನ್ ಅಂತ ಇದೆ ಇಲ್ಲಿ. ಇದು ಕಿಚನ್ನು. ಎಳ್ಳೀರು ನೋಡಿ ಒಂದು ಹಂಗೆ ಇದೆ. ಹೀಗೆ ಬಂದರೆ ಎಲ್ಲ ವಾಶ್ ಮಾಡಿಟ್ಟಿರೋ ಪಾತ್ರೆಗಳು ಈ ಥರ ಫುಲ್ ನೋಡಿ. ಎಕ್ಸ್ಟ್ರಾ ಐಟಮ್ಸಲ್ಲಿ ಇಟ್ಕೊಂಡಿದ್ದೀನಿ. ಈ ಥರ ವುಡ್ ವರ್ಕ್ ಮಾಡಿದ್ದಾರೆ. ಇಲ್ಲಿ ಪಾತ್ರೆ ಇಟ್ಕೊಂಡಿದ್ದೀನಿ, ತೊಳೆದಿರೋದೆಲ್ಲ ಎತ್ತಿಡಬೇಕು. ಸೊ ಇಲ್ಲಿ ಮಾಮೂಲಿ ಡೈಲಿ ಕಾಫಿ, ಟೀ, ಹಾಲ್ಗೋಸ್ಕರ ಸಕ್ಕರೆ, ಟೀ ಪೌಡ್ರು, ಕಾಫಿ ಪೌಡ್ರು, Horlicks ಇಟ್ಟಿದ್ದೀನಿ. ಇದರಲ್ಲಿ ಕಲ್ಲುಪ್ಪು, ಪುಡಿ ಉಪ್ಪಿದೆ. ಮನಿ ಪ್ಲ್ಯಾಂಟ್ ಇಟ್ಕೊಂಡಿದ್ದೀನಿ ನನಗೆ. ಇಲ್ಲಿ ಹಿಂಗೆ ಬಂದರೆ ಸ್ಟವ್. ಮತ್ತು ಇದು ಕೂಡ ನಾನು ಮೀಶೋದಲ್ಲೇ ತರಿಸಿದ್ದಿದ್ದೆ ಎರಡನ್ನು, ತುಂಬ ಚೆನ್ನಾಗಿದೆ ಇದು. ಮೀಶೋ, ನಾನು ಆಲ್ಮೋಸ್ಟ್ ಮೀಶೋ ಇಲ್ಲ ಫ್ಲಿಪ್ಕಾರ್ಟಲ್ಲೇ ನಾನು ಬುಕ್ ಮಾಡೋದು. ಇದ್ರ ಪಕ್ಕದಲ್ಲಿ ಹಿಂಗಿದೆ, ಫುಲ್ ವುಡ್ ವರ್ಕ್ ಮಾಡಿದ್ದಾರೆ. ಇದರಲ್ಲಿ ಇನ್ನೇನು ಇರುತ್ತೆ ನಿಮಗೆ ಗೊತ್ತಲ್ಲ, ಮಾಮೂಲಿ ಪಾತ್ರೆ ಐಟಮ್ಸ್ ಇಟ್ಕೊಂಡಿದ್ದೀನಿ. ಇದು ಎಕ್ಸ್ಟ್ರಾ ಸ್ಟ್ಯಾಂಡ್ ನಮ್ಮ ಮನೇಲಿ ಇದ್ದಿದ್ದು. ಈ ಓವನ್ನ ಇಲ್ಲಿಗಿಟ್ಟಿದ್ದೆ ನಾನು. ಇಲ್ಲಿಗಿಟ್ಟಾಗ ಫುಲ್ಲು ಕವರ್ ಆಗಿಬಿಟ್ಟಿತ್ತು, ನನಗೇನು ಪಾತ್ರೆ ಇಟ್ಕೊಳಕ್ಕೆ ಜಾಗ ಆಗ್ತಿರ್ಲಿಲ್ಲ. ಸೊ ಹಾಗಾಗಿ ನಾನು ಈ ಸ್ಟ್ಯಾಂಡ್ನ ಇಲ್ಲೇ ಇಟ್ಕೊಂಡೆ. ಇಟ್ಕೊಂಡು ಇದ್ರ ಮೇಲೆ ಓವನ್ ಇಟ್ಕೊಂಡಿದ್ದೀನಿ. ಇದ್ರ ಕೆಳಗಡೆ ಬಂದು ಸ್ವಲ್ಪ ಐಟಮ್ ಎಲ್ಲ ಇಟ್ಟು ಇಲ್ಲಿ ನೋಡಿ ಈ ಥರ ಇಟ್ಟಿದ್ದೀನಿ. ಪೂಜೆ ಐಟಮ್ಸು ಯಾವಾಗಾದ್ರು ರೇರ್ ತೆಗಿಯೋದು ಪೂಜೆ ಇದ್ದಾಗ. ಇದು ಗ್ರೈಂಡ್ರ್ ಇಟ್ಟಿದ್ದೀನಿ, ಇಟ್ಕೊಂಡಿದ್ದೀನಿ. ಈ ಥರ ಎಲ್ಲ ಆಯಿಲು ಮತ್ತು ಮ್ಯಾಗಿ ಪ್ಯಾಕೆಟು, ಉಪ್ಪಿನ ಪ್ಯಾಕೆಟು ಏನೇನಿದೆ ಎಲ್ಲ, ಅನಿಲ್ ಶಾವಿಗೆ ಎಲ್ಲ ಇಲ್ಲೇ ಇದೆ. ಇಲ್ಲಿ ಪಕ್ಕದಲ್ಲಿ ಒಂದು ಮಿಕ್ಸಿ ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಕುಡಿಯೋಕ್ಕೆ ನೀರು, ಈಗ ಸೆಕೆ ಕಾಲ ಅಲ್ಲ ತುಂಬ, ಸೊ ಹಾಗಾಗಿ ನೀರು ಬೇಕು. ನಿನ್ನೆ ಬರ್ತಾ ಹಣ್ಣು ತಂದಿದ್ದೆ, ಹಣ್ಣಿದೆ. ಸೊ ಇದಾದಮೇಲೆ ಇಲ್ಲೊಂದು ಬಾಲ್ಕನಿ ಇದೆ. ಇಲ್ಲೇನಂತ ಐಟಮ್ಸ್ ಇಟ್ಟಿಲ್ಲ, ಎಲ್ಲ ನಾನು ಸ್ಟೋರ್ ರೂಮ್ ಥರ ಮಾಡ್ಕೊಬಿಟ್ಟಿದ್ದೀನಿ ಇಲ್ಲಿ ನೋಡಿ. ಇಲ್ಲಿ ವಾಷಿಂಗ್ ಮಿಷಿನ್ ಇಡೋಕ್ಕೆ ಅವ್ರು ಕೊಟ್ಟಿದ್ದಾರೆ ಕಲೆಕ್ಷನ್, ಬಟ್ ಇಲ್ಲಿ ಇಡ್ಸಲ್ಲ, ತುಂಬ ಚಿಕ್ಕದಾಗಿದೆ ಜಾಗ. ಇಲ್ಲೇ ಹಳಿಲು ಓಡಾಡೋದು ನಮ್ಮ ಮನೆ ಹತ್ರ. ಸೊ ತೋರಿಸ್ತೀನಿ ಇರಿ.
ಸೊ ಇದು ಹಾಲು. ಹಾಲಿಗೆ ಬಂದರೆ ನೋಡಿ, ಇಲ್ಲಿ ಫ್ರಿಜ್ ಇಟ್ಕೊಂಡಿದ್ದೀನಿ. ಅಡುಗೆ ಮನೇಲಿ ಇಡೋಕ್ಕೆ ಜಾಗ ಇಲ್ಲ. ಸೊ ರೆಕ್ಲೈನರ್ ಇದೆ ಇಲ್ಲಿ, ಸಿಂಗಲ್ ಸಿಂಗಲ್ಲು. ಇಲ್ಲಿ 3 ಸೀಟರ್ದು ರೆಕ್ಲೈನರ್ ಇದೆ. ಹಾಗೆ ಈಗ ಬಂದರೆ ಇಲ್ಲಿ ಬಾಲ್ಕನಿ ಇದೆ. ಬಾಲ್ಕನಿಲಿ ನಾನು ಮಾಮೂಲಿ ಟವಲ್ ಎಲ್ಲ ಒಣಹಾಕೋಕ್ಕೆ ಅಲ್ಲಿ ದಾರ ಕಟ್ಕೊಂಡಿದ್ದೀನಿ. ಹಾಗೆ ಗಿಡಗಳು ಇಟ್ಕೊಂಡಿದ್ದೀನಿ ಇಲ್ಲಿ, ಮತ್ತು ರೂಮ್ ಬಾಲ್ಕನಿಲೂ ಇಟ್ಟಿದ್ದೀನಿ. ಇದು ಔಟ್ಸೈಡ್ ಈ ಥರ ಇದೆ, ಸುತ್ತ ಫ್ಲ್ಯಾಟ್ ಸುತ್ತ ಹಿಂಗಿದೆ. ಸೊ ಹಿಂದೆ ಅದು ಜಾಗ ಇರೋದು, ಅವರು ಅಡ್ಡ ಶೆಡ್ ಹಾಕೊಂಡಿದ್ದಾರೆ. ಆಮೇಲೆ ನಾವು ವೈಫೈ ಕಲೆಕ್ಷನ್ ಕೊಟ್ಟಿದ್ವಿ ಆ ಇದರಲ್ಲಿ. ಇಲ್ಲಿ ಫ್ರಂಟಲ್ಲಿ ಇಲ್ಲೆಲ್ಲ ಹಿಂಗೆ ಕೊಡೋದಕ್ಕೆ ಎಲ್ಲೂ ಜಾಗ ಇರಲಿಲ್ಲ. ಸೊ ಹಂಗಾಗಿ ಎಲ್ಲಿ ಹೇಗೆ ಮಾಡೋದು ಅಂತ ಐಡಿಯಾ ಬಂತು. ಅವಾಗ ಬಾಲ್ಕನಿಯಿಂದ ಇಲ್ಲಿಂದ ಡೈರೆಕ್ಟ್ ಹಿಂಗೆ ತಗೊಂಡ್ರೆ ವೈರ್ನ ಇಲ್ಲಿ ಹಿಂಗೆ ಫಿಕ್ಸ್ ಮಾಡ್ಬೋದು. ಸೊ ಅದಕ್ಕೆ ಇದನ್ನ ಇಡೋದು ಹೆಂಗೆ, ಇಲ್ಲಿ ಜಾಗನೇ ಇಲ್ಲ ಅಂತ. ಸೊ ಹಂಗೆ ಆನ್ಲೈನಲ್ಲಿ ಚೆಕ್ ಮಾಡ್ಬೇಕಾದ್ರೆ ಫ್ಲಿಪ್ಕಾರ್ಟ್, I think Flipkart ಅನ್ಕೋತೀನಿ, ಅದರಲ್ಲಿ ಇದು ಸ್ಟ್ಯಾಂಡ್ ನೋಡಿದೆ. ಇದು ಓಕೆ, ಇದಕ್ಕೆ ವೆಯ್ಟ್ ಲೆಸ್ ಆಗಿ ಇಡ್ಬೋದು, ತುಂಬ ವೆಯ್ಟ್ ಏನು ಇಡೋಕ್ಕಾಗಲ್ಲ. ಸೊ ಈ ಥರ ಮಳೆ ಕೂಡ ಹೊಡೆದಿಲ್ಲ. ನಾನು ಅಲ್ಲಿ ತೋರಿಸಿದ್ನಲ್ಲ ಹೆಂಗೆ ಮಾಡೋದು, ಅದೇ ಥರದ್ದೇ ಎರಡು ಇಲ್ಲಿ ಹಾಕ್ಬಿಟ್ಟು ಹಾಕಿದ್ದೀವಿ. ಸೊ ಹಿಂಗೆ ಬಂದರೆ ಇದು ನಮ್ಮ ಮಾಸ್ಟರ್ ಬೆಡ್ರೂಮ್. ಇದು ಮಾಸ್ಟರ್ ಬೆಡ್ರೂಮ್. ಇಲ್ಲಿ ನೋಡಿ, ಇದು ನನಗೆ ತುಂಬ ಇಷ್ಟ ಆಗಿತ್ತು. ಈಗ ನೋಡಿ, ಈ ಥರ ನಮಗೆ ಬೇಡ ಅಂದರೆ ಮಿರರ್ನ ಒಳಗಡೆ ತಳ್ಕೊಬೋದು. ಎಷ್ಟೊಂದು ಜನ ಹೇಳ್ತಾರೆ ವಾಸ್ತು ಪ್ರಕಾರ ಬೆಡ್ ಕಾಣೋ ಥರ ಮಿರರ್ ಇರಬಾರ್ದು ಅಂತ. ಸೊ ಅದಕ್ಕೆ ನಾನು ಯೋಚನೆ ಮಾಡಿ ಇದನ್ನ ತಗೊಂಡೆ. ಇದು ಈಗ ತಗೊಂಡಿದ್ದು ಹೊಸದು. ಆ ರೂಮಲ್ಲಿ ತೋರಿಸಿದ್ನಲ್ಲ, ಅದು ಹಳೇದಿದ್ದು. ನಮ್ಮ ಅಪ್ಪ ಬಂದಿದ್ರು ಊರಿಂದ. ಅವರು ನಮ್ದು ಹಳೆ ಕಾಟಿತ್ತು ಇಲ್ಲಿ. ಹಳೆ ಕಾಟ್ ಬಂದು ಅದು ಕಲೆಕ್ಷನ್ ಇದಾಗ್ಬಿಟ್ಟು ಮುರಿದೋಗಿ ಒಂದು ನೈಟ್ ಬಿದ್ದೋಗ್ಬಿಟ್ಟಿದ್ವಿ. ಹೇಳಿದ್ದೆ ನಿಮ್ಗೆ ಹಳೆ ವಿಡಿಯೋದಲ್ಲಿ ಒಂದ್ಸಲ ಹೇಳಿದ್ದೀನಿ. ಸೊ ಹಂಗಾಗಿ ನಾವು ಕೆಳಗಡೆನೆ ಮಲಗ್ತಿದ್ವಿ. ಅವ್ರು ಬಂದಾಗ ಕೊಡಿಸ್ತೀನಿ ಅಂತ ಹೇಳಿದ್ರು ಒಂದು ಟೈಮ್ ಅವರು. ಸೊ ಹಿಂಗಿದೆ ಅಂದಾಗ ನಮ್ಮ ಅಕ್ಕ ನೋಡೋರು ಕೆಳಗಡೆ ಮಲಗ್ತಿದ್ದಾರೆ, ಕಾಟಿಲ್ಲ ಅಂದಾಗ ಕಾಟು ಬೆಡ್ಡು ಕೊಡಿಸಿದ್ರು ಅವರು. ಅದ್ರ ಜೊತೆ ಇದೊಂದು ತೊಗೊಂಡೆ ನಾನು. ನಾವು ಇದನ್ನ ನಾನೇ ದುಡ್ಡು ಕೊಟ್ಟು ತೊಗೊಂಡಿದ್ದು, ಇದೆರಡು ಅವ್ರು ಕೊಡಿಸಿದ್ದು. ಎರಡರಿಂದ 50,000 ಆಯಿತು. ಇದು 25,000 ಬೆಡ್ಡು, ಕಾಟು 25,000. ನೋಡಿ ಈ ಥರ ಡ್ಯೂರೋಪ್ಲೆಕ್ಸ್ ಇದು, ಎಕ್ಸ್ಟ್ರಾ ಹೈಟ್ ಇದೆ, 8 ಇಂಚ್ ಇದೆ ಇದು, ತುಂಬ ಚೆನ್ನಾಗಿದೆ. ಅದೇ ಅಡ್ವರ್ಟೈಸಲ್ಲಿ ತೋರಿಸ್ತಾರಲ್ಲ, ಇಲ್ಲಿ ಮಲ್ಕೊಂಡ್ರೆ ಅಲ್ಲೇ ಇರೋರಿಗೆ ಡಿಸ್ಟರ್ಬ್ ಆಗಲ್ಲ ಅಂತ ನೀರು ಬಾಟ್ಲೆಲ್ಲ ಇಟ್ಟು ಆ ಥರ ಕಾನ್ಸೆಪ್ಟ್ ಇದೆ ಇದು. ಇಲ್ಲೊಂದು ಕೂಲರ್ ಇಟ್ಕೊಂಡಿದ್ದೀನಿ.
ಸೊ ಹಿಂಗೆ ಬಂದರೆ ಇಲ್ಲಿ ನಮ್ದು ಹಳೇದೊಂದು ಕಬ್ಬಿಣದ ಬೀರಿದೆ, ಇಲ್ಲಿಗಿದೆ. ಹಿಂಗೆ ಸ್ಟೋರೇಜ್ ಎಲ್ಲ ಇದೆ, ಬಟ್ ಇದು ಹಾಸಿಗೆ ದೊಡ್ಡದಿರೋದ್ರಿಂದ ಹಿಂಗೆ ತೆಗಿಯೋಕ್ಕಾಗಲ್ಲ. ಕೆಳಗಡೆನೂ ಸ್ಟೋರೇಜ್ ಇದೆ. ಇದರಲ್ಲಿ ಸ್ಟೋರೇಜು ಪ್ಲಸ್ ಈ ಥರ ಇದೆ. ಕೆಳಗಡೆ ನಾವು ಕಸ ಎಲ್ಲ ಹೊಡ್ಕೋಬೋದು, ಗ್ಯಾಪ್ ಇದೆ ಫುಲ್, ಕೆಳಗಡೆ ಏನಿಲ್ಲ, ಅದು ಬಿಟ್ಟಿಲ್ಲ ಅವರು. ಈ ಥರ ನಾವು ಬೆಡ್ಶೀಟ್ ಎಲ್ಲ ಇಟ್ಕೊಂಡಿದ್ದೀನಿ ಇಲ್ಲಿ. ಹಿಂದೆಗಡೆನೂ ಇಟ್ಟಿದ್ದೀನಿ, ಅದು ಯಾವಾಗಲೂ ತೆಗಿಯೋಕ್ಕಾಗಲ್ಲ, ಇದನ್ನು ಅವಾಗವಾಗ ತಕ್ಕೋಬೋದು. ಸರಿ, ಎರಡು ಕಡೆ ಸ್ಟೋರೇಜ್ ಇದೆ. ಸೊ ಇದು ಡ್ರೆಸ್ಸಿಂಗ್ ಟೇಬಲ್, ಇದು ವಾರ್ಡ್ರೂಬ್. ನನ್ನ ಸ್ಯಾರೀಸ್ ಇಟ್ಟಿದ್ದೀನಿ ಇಲ್ಲಿ. ಇನ್ನೂ ಸ್ವಲ್ಪ ಜೋಡಿಸ್ಬೇಕು ನೋಡಿ. ಈ ಥರ ಚಿಕ್ಕದಾಗಿ ನಾವು ಮೇಲೆ ಹ್ಯಾಂಗ್ ಮಾಡಿಕೊಂಡ್ರೆ ಕೆಳಗಡೆ ಈ ಥರ ಜೋಡಿಸ್ಕೋಬೋದು. ಇಲ್ಲಿ ಹಸ್ಬೆಂಡ್ದು ಶರ್ಟ್ಗಳು ಅದೆಲ್ಲ ಜೋಡಿಸಿದ್ದೀನಿ. ಕೆಳಗಡೆ ನಂದು ಡೈಲಿ ಯೂಸ್ದಿದೆ. ಈ ಕಡೆನೂ ಅಷ್ಟೇ ಬಟ್ಟೆನೇ ಇರೋದು. ಸೊ ಇದು ಡ್ರೆಸ್ಸಿಂಗ್ ಟೇಬಲ್. ಇಲ್ಲೊಂದು ಬಾಲ್ಕನಿ ಇದೆ. ಈ ಬಾಲ್ಕನಿಲೂ ಅಷ್ಟೇ ದಾರ ಕಟ್ಟಿದ್ದೀನಿ ಹಿಂಗೆ ಬಟ್ಟೆ ಒಣಗಾಕಕ್ಕೆ. ಇಲ್ಲಿ ನೋಡಿ ಗಿಡಗಳು, ಇದು ಒಂದೆಲ್ಗ, ಇದು ದಾಸವಾಳ, ಇದು ರೋಸು, ದೊಡ್ಡ ಪತ್ರೆ. ಇದು ನೋಡಿ ಕರ್ಬೇವಿನ ಸೊಪ್ಪಿನ ಗಿಡ, 2 ಇಯರ್ಸ್ ಆಯ್ತು ಹಾಕಿ. ಆ ಕಡೆ ವಿಳೆದೆಲೆ ಬಳ್ಳಿ ಇದೆ, ಇಲ್ಲಿ ಮನಿ ಪ್ಲ್ಯಾಂಟ್ ಇದೆ. ಇನ್ನೂ ಸ್ಟ್ಯಾಂಡ್ 3 ಎಕ್ಸ್ಟ್ರಾ ಇದೆ, 3 ಪಾಟು ಇದೆ. ಅದಕ್ಕೆ ತಂದು ಹಾಕ್ಬೇಕು, ನಾನು ಇನ್ನೂ ತಂದಿಲ್ಲ, ತಂದು ಹಾಕ್ಕೋಬೇಕು. ಇಲ್ಲೊಂದು ಸ್ಟ್ಯಾಂಡ್ ಕೂಡ ಇಟ್ಕೊಂಡಿದ್ದೀನಿ ಎಕ್ಸ್ಟ್ರಾ ಬಟ್ಟೆ ಜಾಸ್ತಿ ಆದಾಗ. ಇದು ನಮ್ಮ ರೂಮು, ಇದಕ್ಕೆ ಅಟ್ಯಾಚ್ ಬಾತ್ರೂಮ್ ಕೂಡ ಇದೆ, ತೋರಿಸ್ತೀನಿ. ಈ ಥರ ನೋಡಿ, ಇದು ಅಟ್ಯಾಚ್ ಬಾತ್ರೂಮ್. ಈ ಥರ ಸ್ಟ್ಯಾಂಡ್ ಕೂಡ ಅವರೇ ಹಾಕಿಸಿದ್ರು. ಇದು ಶವರು, ಇದು ಹ್ಯಾಂಡ್ ಶವರ್ ಕೂಡ ಹಾಕಿದ್ದಾರೆ ಇದಕ್ಕೆ. ಹಿಂಗೆ ಬಂದರೆ ಇಲ್ಲಿ ಗೀಸರ್ ಇದೆ. ಇಷ್ಟು ಬಾತ್ರೂಮ್ ದೊಡ್ಡದಾಗಿದೆ, ಎರಡು ಬಾತ್ರೂಮು ಕೂಡ ದೊಡ್ಡದಾಗಿದೆ, ತುಂಬ ಚೆನ್ನಾಗಿದೆ ಬಾತ್ರೂಮನ್ನು. ಸೊ ನೋಡಿದ್ರಲ್ಲ ನಮ್ಮ ಮನೆ ಹೇಗಿದೆ ಅಂತ, ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಏನಾದರೂ ತಪ್ಪಾಗಿ ಮಾತಾಡಿದರೆ ದಯವಿಟ್ಟು ಕ್ಷಮಿಸಿ, ಏನಾದರೂ ಮಾತಾಡ್ತಾ ರಾಂಗಾಗಿ ಹೇಳಿದರೆ. ಸೊ ನಮ್ಮ ಮನೆ ಹತ್ರ ಮುಂಗ್ಸಿ ಬರುತ್ತೆ ಅಂತ ಹೇಳಿದ್ನಲ್ಲ, ಅದು ಕೂಡ ವಿಡಿಯೋ ಮಾಡ್ಕೊಂಡಿದ್ದೀನಿ, ಹಾಕ್ತೀನಿ ನೋಡಿ.
ನೋಡಿ, ಇದೇನೆ ಮುಂಗ್ಸಿ ಡೈಲಿ ಓಡಾಡುತ್ತೆ ನಮ್ಮನೆ ಬಾಲ್ಕನಿ ಹಿಂದೆ. ಎರಡು ಜೋಡಿ ಇದೆ ಅನಿಸುತ್ತೆ, ಗಂಡು ಹೆಣ್ಣು ಎರಡು ಬಿಟ್ಟೇ ಇರಲ್ಲ. ಇನ್ನೊಂದು ಕೆಳಗಡೆ ಇದೆ, ಅದು ನೋಡ್ತಾ ಇದೆ, ಕರೀತಾ ಇದೆ ಮೇಲಕ್ಕೆ ಬಾ ಅಂತ. ಬರುತ್ತೆ ನೋಡಿ, ತುಂಬ ಚೆನ್ನಾಗಿದೆ ಕ್ಯೂಟಾಗಿ. ಮನುಷ್ಯನ ಎಷ್ಟು ಚೆನ್ನಾಗಿ ನೋಡುತ್ತೆ ಅದು ಅಂದರೆ, ನಾನು ನಿಂತ್ಕೊಂಡು ವಿಡಿಯೋ ಮಾಡ್ತಾಯಿದ್ರೆ ಅದು ನನ್ನೇ ಗುರಾಯಿಸ್ತಾ ಇತ್ತು. ತುಂಬ ಚೆನ್ನಾಗಿದೆ ನೋಡೋಕ್ಕೆ. ನನಗೆ ನಾನು ಇದೇನಪ್ಪ ಇದು ಇಷ್ಟು ಉದ್ದ ಇದೆ ಮುಂಗ್ಸಿ ಅಂತಲೇ ಅಂದ್ಕೊಂಡಿರಲಿಲ್ಲ ನಾನು. ಆಮೇಲೆ ನಮ್ಮ ಹಸ್ಬೆಂಡ್ ಹೇಳ್ತಾಯಿದ್ರು ಅದು ಮುಂಗ್ಸಿ ಕಣೆ ಅಂತ. ತುಂಬ ಚೆನ್ನಾಗಿದ್ದಾವೆ ಎರಡು, ಒಳ್ಳೆ ಜೊತೆಯಲ್ಲಿ ಒಂದಕ್ಕೊಂದು ಬಿಟ್ಟಿರಲ್ಲ, ಅಷ್ಟು ಚೆನ್ನಾಗಿ ಓಡಾಡ್ಕೊಂಡು ಚೆನ್ನಾಗಿ ಜೊತೆಲೇ ಇರ್ತವೆ ಯಾವಾಗ್ಲೂ. ಡೈಲಿ ನೋಡ್ತಿರ್ತೀನಿ ನಾನು ಇದನ್ನ ನಮ್ಮ ಮನೆ ಹತ್ರ.
ಈಗ ಒಂದು ವಾರದಿಂದ ನೋಡಿಲ್ಲ ನಾನು. ಇದು ತುಂಬ ದಿನದ ಹಿಂದೆ ಮಾಡ್ಕೊಂಡಿದ್ದು ವಿಡಿಯೋ. ಅದು ಬಂದಿತ್ತು ಏನೋ, ನಾನು ಬಟ್ಟೆ ಹಾಕಕ್ಕೆ ಹೋದಾಗ ಕೈಯಲ್ಲೂ ಫೋನ್ ಇತ್ತು. ಸೊ ಆವಾಗ ಬಂತು, ಆವಾಗ ಸಡನ್ನಾಗಿ ಹಂಗೆ ವಿಡಿಯೋ ಮಾಡಿಕೊಂಡೆ. ಯಾಕಂದರೆ ಅದು ಬರೋ ಟೈಮಿಗೆ ನಮ್ಮ ಕೈಲಿ ಫೋನ್ ಇರಲ್ಲ, ನಾವು ವಿಡಿಯೋ ಮಾಡ್ಕೊಳಕ್ಕಾಗಲ್ಲ. ಸೊ ಮಾಡಿದ್ದೀನಿ, ನೋಡಿ ಹೇಗಿದೆ ಅಂತ ಹೇಳ್ಬಿಟ್ಟು. ಈಗಿದೆ ನಮ್ಮ ಮನೆ. ಇದೊಂದು ಮಿನಿ ಅಪಾರ್ಟ್ಮೆಂಟ್ ಅಷ್ಟೇ, 25 ಮನೆ ಏನೋ ಇದೆ ಇಲ್ಲಿ. ತುಂಬ ಚೆನ್ನಾಗಿದೆ, ನಂಗೆ ತುಂಬ ಇಷ್ಟ ಆಯಿತು. ಗಾಳಿ ಬೆಳಕು ಎಲ್ಲ ತುಂಬ ಚೆನ್ನಾಗಿದೆ. ಸೊ ಸೇಫ್ಟಿ ಇದೆ, ಸೆಕ್ಯೂರಿಟಿ ಇರ್ತಾರೆ ಯಾವಾಗೂ, CC camera ಹಾಕಿದ್ದಾರೆ, ಕೆಳಗಡೆ ಪಾರ್ಕಿಂಗ್ ಕೂಡ ಕೊಟ್ಟಿದ್ದಾರೆ. ಮಳೆಗೆ ಏನಕ್ಕೂ ಏನೂ ತೊಂದರೆ ಇಲ್ಲ ಸದ್ಯಕ್ಕೆ. ಈಗ ಬಂದಿನ್ನು ಒಂದು ತಿಂಗಳಾಗಿದೆ, ಇನ್ನು ಹೋಗ್ತಾ ಹೋಗ್ತಾ ಗೊತ್ತಾಗೋದು ಏನಾದ್ರು ಪ್ರಾಬ್ಲಮ್ಸ್ ಇದ್ದರೆ ನೋಡೋಣ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಹಾಗೆ ಕಮೆಂಟ್ ಶೇರ್ ಕೂಡ ಮಾಡಿ ಅಂತ ಕೇಳ್ಕೊತೀನಿ. ನನ್ನ ವಿಡಿಯೋಸ್ ನೋಡ್ತಾ ಇರೋ ಎಲ್ಲರಿಗೂ ನನ್ನ ಪ್ರೀತಿಯ ಧನ್ಯವಾದಗಳು.